ಕೊನೆಯ ಒಂದು ಬಾಲ್ಗೆ ಬೇಕಿತ್ತು ಐದು ರನ್. ಲಾಸ್ಟ್ ಬಾಲ್ನಲ್ಲಿ ದೊಡ್ಡ ಐಡ್ರಾಮಾ. ಗೆದ್ದಿದ್ಯಾರು ನಿಮಗೆ ಗೊತ್ತಾ? ಇವತ್ತು ನಾನು ಬಂದಿದ್ದೀನಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಎರಡನೇ ಓಡಿಐ ಪಂದ್ಯವನ್ನು ನೋಡೋದಕ್ಕೆ. ಒಂದೂವರೆಗೆ ಮ್ಯಾಚ್ ಸ್ಟಾರ್ಟು. ಗೇಟ್ ನಂಬರ್ ಟೂ ಅಲ್ಲಿ ಆಫ್ಲೈನ್ ಟಿಕೆಟ್ ಕೊಡ್ತಾರೆ, ನೀವು ಪರ್ಚೇಸ್ ಮಾಡ್ಕೊಬಹುದು ಡೈರೆಕ್ಟ್ ಆಗಿ. ಟಾಸ್ ಗೆದ್ದಿದ್ದು ಸೌತ್ ಆಫ್ರಿಕಾ, ಮೊದಲು ಬೌಲಿಂಗ್ ತಗೊಂತಾರೆ. ಶಫಾಲಿ ಮಂದಣ್ಣ ಬ್ಯಾಟಿಂಗ್ ನ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಶಫಾಲಿ ಬೇಗ ಔಟ್ ಆಗ್ತಾರೆ, ಆದರೆ ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ದು ಮಂದಣ್ಣ. ಮಂದಣ್ಣ ಬ್ಯಾಟಿಂದ ಮತ್ತೊಂದು ಸೆಂಚುರಿ ಬರುತ್ತೆ. ಫಸ್ಟ್ ಮ್ಯಾಚ್ ಅಲ್ಲೂ ಕೂಡ ಸೆಂಚುರಿ, ಸೆಕೆಂಡ್ ಮ್ಯಾಚ್ ಅಲ್ಲೂ ಕೂಡ ಸೆಂಚುರಿ. ಡಾರ್ಲಿಂಗ್ ಮಂದಣ್ಣ ಸೂಪರ್ ಆಗಿ ಅಬ್ಬರ ಮಾಡ್ತಾರೆ. ಅವ್ರ ಜೊತೆ ನಿಂತ್ಕೊಂಡಾಡಿದ್ದು ಹರ್ಮನ್ ಪ್ರೀತ್ ಕೌರ್, ಅವರು ಕೂಡ ಸಿಕ್ಸರ್ಗಳ ಸುರಿಮಳೆ ಕೊಟ್ಟು ಸೆಂಚುರಿನ ಬಾರಿಸ್ತಾರೆ. ಟೀಮ್ ಇಂಡಿಯಾ ಹೊಡೆದಿದ್ದಷ್ಟಪ್ಪ ಅಂದ್ರೆ ತ್ರೀ ಟ್ವೆಂಟಿ ಫೈವ್ ರನ್ಸ್ ನ ಹೊಡಿತಾರೆ. ವುಮೆನ್ಸ್ ಅಲ್ಲಿ ಇದು ಬಿಗ್ ಸ್ಕೋರ್ ಅಂತಾನೆ ಹೇಳ್ಬೋದು. ಇಂಡಿಯಾ ಬೌಲಿಂಗ್ ನ ಸ್ಟಾರ್ಟ್ ಮಾಡ್ತಾರೆ ಪೂಜಾ ಮತ್ತು ಅರುಂಧತಿ ರೆಡ್ಡಿ. ಅದಾದ್ಮೇಲೆ ಸ್ಮೃತಿ ಮಂದಣ್ಣ ನಾನ್ ಬೌಲಿಂಗ್ ಹಾಕ್ತೀನಿ ಅಂತ ವಿರಾಟ್ ಕೊಹ್ಲಿ ತರನೇ ಸೇಮ್ ಬೌಲಿಂಗ್ ಮಾಡಿ ವಿಕೆಟ್ ನ ತಗೊಂತಾರೆ. ಬೆಂಕಿಯಾಗಿತ್ತು ಗುರು ಮಂದಣ್ಣ ಡಾರ್ಲಿಂಗ್ ನ ಬೌಲಿಂಗ್. ಅದಾದ್ಮೇಲೆ ಸೌತ್ ಆಫ್ರಿಕಾ ತಂಡಕ್ಕೆ ಒಂದು ಬಿಗ್ ಪಾರ್ಟ್ನರ್ಶಿಪ್ ಬೇಕಾಗಿತ್ತು. ಲಾರಾ ಉಲ್ಫರ್ಟ್ ಹಾಗೂ ಮಾರಿಜನ್ ಕ್ಯಾಪ್ ಆ ಒಂದು ಪಾರ್ಟ್ನರ್ಶಿಪ್ ನ ಕೊಡ್ತಾರೆ. ಡಬಲ್ ಸೆಂಚುರಿ ಪಾರ್ಟ್ನರ್ಶಿಪ್, ಇಬ್ರು ಕೂಡ ಸೆಂಚುರಿ ಹೊಡ್ಕೊಂತಾರೆ. ನಮ್ಗಂತೂ ಸಖತ್ ಬೇಜಾರಾಯ್ತು ಗುರು, ಮ್ಯಾಚ್ ನಮ್ ಕೈಯಲ್ಲಿ ಇದ್ದಿದ್ದು ಹೋಗ್ತಾ ಇತ್ತು ಅಂತ ಅನಿಸ್ತು. ನಾವೆಲ್ಲರೂ ಕೂಡ ಇಂಡಿಯಾ ಇಂಡಿಯಾ ಅಂತ ಚಿಯರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಪ್ಲೇಯರ್ಸ್ಗಳು ವಿಕೆಟ್ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಮ್ಯಾಚು ಕೊನೆ ಗಂಟ ಬಂತು. ಲಾಸ್ಟ್ ಒಂದು ಬಾಲ್ಗೆ ಐದು ರನ್ ಬೇಕಾಗಿತ್ತು. ಪೂಜಾ ಬೌಲಿಂಗು, ಲಾರಾ ಬ್ಯಾಟಿಂಗು ಸೂಪರ್ ಆಗಿ ಬಂದು ಡಾಟ್ ಬಾಲ್ ನ ಹಾಕ್ತಾರೆ. ನಮ್ಮ ಟೀಮ್ ಇಂಡಿಯಾ ಗೆದ್ದಿದೆ ಗುರು, ಚಿಂದಿ ಅಂತಾನೆ ಹೇಳ್ಬೋದು. ಲಾಸ್ಟ್ ಬಾಲ್ ಥ್ರಿಲ್ಲರ್, ರೋಚಕ ಪಂದ್ಯವನ್ನು ಗೆದ್ದ ಟೀಮ್ ಇಂಡಿಯಾ. ನಾವಂತೂ ಸಖತ್ ಖುಷಿ ಪಟ್ರಿ. ಫುಲ್ ಡ್ಯಾನ್ಸು, ಬೆಂಕಿ ಗುರು. ಇದೇ ತರ ವಿಡಿಯೋಗಾಗಿ ಫಾಲೋ ಮಾಡಿ.